ಅಲ್ಲಿ ನನ್ನ ಮಗಳು ಕೂತಾಳೇನ್ರಿ ಯಪ್ಪ, ಭಾಳ ತಿರ್ಗಾಕತ್ತಾರಿ ಇವ್ನು. ಅವನು ಕುರ್ಸಾಲ ಪೋರ್ ಒಯ್ದ್ರಿ. ಅವನ ಬಲಿ ಆ ರಿಪೇರಿ ಅಂತಾಳ್ರಿ, ಇವನ ಬಲಿ ಈ ರಿಪೇರಿ ಅಂತಾಳ್ರಿ. ಅಂದ್ ತಿರ್ಗಾಕ ಶುರು ಮಾಡ್ಯಾದ್ರಿ ಇವ್ನ. ಅವನ ಆ ಕಾಳ ನನ್ನ ಮಕ್ಳು ಬರ್ತೀನಿ ಬರ್ತೀನಿ ಅಂತಾರೆ, ಬಂದು ಮಾಡಲೇ ಆಗ್ಯಾರಿಯಪ್ಪ.
ಅಪ್ಪ, ನಾ ಬಂದೆ, ಒಂದ್ ರೂಪಾಯಿ ಕೊಡು.
ಗುಂಡ್ಯ ಯಪ್ಪ ನನ್ನ ಮಗನೇ, ಮನೆಯಲ್ಲಿ ಇರ್ಬೇಕು, ಬಿಟ್ಟು ಇಲ್ಲಿಗೆ ಯಾಕೆ ಬಂದಿ? ತಲೆ ತಿಂತಿದಿ, ಹೋಗಪ್ಪ ಹೋಗು.
ಹಂಗಾದ್ರೆ ಒಂದ್ ರೂಪಾಯಿ ತಾ, ಮನೆಗೆ ಹೋಗುತ್ತೇನೆ.
ಅಲ್ಲಿಂದ ಬರಕರ ಕೊಟ್ಟಿಲ್ಲ ಗುಂಡ್ಯ.
ಅದು ಪಾಪಡಿ ತಿಂದು ಬಿಟ್ಟೆ.
ತಿಂದ್ಯಾ ಮಗನ? ಗೊತ್ತೇನು ತಿನ್ನವನಂತಿರಲೇ ಗುಂಡಿನ ಗುಂಡ್ಯ. ಶಾಲೆಗೆ ಯಾಕೆ ಹೋಗಿಲ್ಲ ಮಗನ?
ಎಲ್ಲ ಅಮ್ಮ ಬಡ್ಸಿ ಮಗನ, ಇವತ್ ರವಿವಾರ, ನಿಮ್ಮ ಅಪ್ಪ ಕಲಿಸ್ತಾನ ಸಾಲಿ.
ಅಲ್ಲ ನೀನ್ ನಿನ್ನ ಎಣಿಕ್ಯಾರು ಶುದ್ಧ ಆಯ್ತು ಬಿಡು, ನಾವು ತಂದೆಗೆ ತಕ್ಕ ಮಗ ಎಂದು ತಿಳಿತೀನಿ.
ನಿಮ್ಮ ಅವ್ವ ಅಂದ್ರ ನಮ್ಮ ಆಯಿ ನನಗ ಬಾಳ ಬೈತಾಳ ನೋಡು. ಕೇಳಿ ಕೇಳಿ ಸಾಕಾಗೈತಿ ನೋಡ್. ಮತ್ ನನ್ ತಲಿ ಖರಾಬ್ ಆಯ್ತಂದ್ರ ಅಕ್ಕಿನ ತಲೆ ಕಲ್ಲು ಹಾಕ್ಬಿಡ್ತೀನಿ ನೋಡು.
ಹಾ ಸಾಯ್ತಾಳಲೇ ಮಗನಾಕಿ.
ಸೈಲ್ ಬಿಡು, ನನ್ಗೇನಂತ ಗೊತ್ತಾ? ಗುಂಡ ನೀ ನನ್ನ ಗಂಡ ಅಂತ ನೋಡು. ಕೇಳಿ ಕೇಳಿ ಸಾಕಾಗೈತಿ ನೋಡ್. ಮತ್ ಹೆಚ್ಚ ನೋಡು, ನನ್ ನೋಡು ನೋಡಿ ನೋಡಿ ಒಂದ್ ದಿನ ನಿಮ್ಮ ಅವ್ವಾಗ ತಾಳಿ ಕಟ್ ಶೋಭಾನ್ ಮಾಡ್ಕೊಂಡ್ಬಿಡ್ತೀನಿ.
ಲೇ ಲೇ ಗುಂಡ್ಯಾ, ಆಕಿ ನಾ ಮಾವದ ಲೇ, ಬ್ಯಾಡಲೇಪ್ಪ, ಮುಂದೇನು ಅನ್ಬೇಡ. ಇಡೀ ಈಗ ರೊಕ್ಕ ತಗೋ, ಹತ್ತಕ್ಕೆ ಶಂಬರ್ ರೂಪಾಯಿ ರೊಕ್ಕ.
ನಮ್ಮ ಅವ್ಗ ನೀ ತಾಳಿ ಕಟ್ ಶೋಭಾನ್ ಮಾಡ್ಕೊಂಡೆ ನೀ ಹಂಗ ನಾ ನಿಮ್ಮ ಅವ್ಗ ತಾಳಿ ಕಟ್ಟು ಬಿಡ್ತೀನಿ.
ಬ್ಯಾಡಲೇಪ್ಪ, ಮುಂದೇನು ಅನ್ಬೇಡ. ಈಗ ರೊಕ್ಕ ತಗೋ, ಹಿಡಿ. ಸೀದಾ ಶೀಪ್ ಮಾಮನ್ ದುಕಾನ್ದಾಗ ಹುರ್ದಿ ಶೇಂಗಾ ತಿನ್ನೋ, ಸೀದಾ ಮನೆಗೆ ನಡಿ. ನಾವು ಎಂತ ಮಗನಿಗೆ ಜನ್ಮ ಕೊಟ್ರಿನ? ಹೇ ತಪ್ಪು ನಡಿಬಾರ್ದ್ರಿ. ನಾನು ಮುಪ್ಪಿನ ವಯಸ್ಸದಾಗ ಗಂಡ ಮಗ ಬೇಕಂತ ಹನ್ನೊಂದು ದೇವರಿಗೆ ಹರಕೆ ಹೋಗಿ ಒಂದು ಹೆಣ್ಣಿನ ಮ್ಯಾಲ ಹನ್ನೆರಡು ವರ್ಷಕ್ಕೆ ಹುಟ್ಟಿದ್ರಿ ಮಗ ಈ ಗುಂಡ್ಯ. ಈಗ ಆಗ್ಯ ನೋಡ್ರಿ ಮಗ ನನಗೆ ಗಂಡ ಅವನ ಅವನ.
ನೋಡಿ ನಮ್ಮ ಮಾವ ಎಲ್ಲ ನಿಂತಾರ. ಓ ನಮಸ್ಕಾರ ರೀ ಪೊಂಗಿ ಮಾವ.
ಓಹೋ ನಮಸ್ಕಾರ ನೋಲಿಂಗ, ಬಾ ಬಾ ಅಂದಂಗ ನನ್ನ ಮಗಳು ನಿನ್ ಮನೆ ಕಡೆ ನೋಡ್ಕೋ ಅಂತ ಹೋದಳಲ್ಲ.
ಇದೇನಪ್ಪ ಇದು ಉಲ್ಟಾ ಕಾಲ್ ಬಂದದ? ಗಂಡಾಗವನು ಹೆಣ್ಣ ನೋಡ, ಗಂಡಾಗವನು ಹೆಣ್ಣ ನೋಡಕ ಹೋಗ್ಬೇಕು. ಆದ್ರೆ ಇಲ್ಲೇನು ಗಂಡಾಗವನು ಹೆಣ್ಣ ನೋಡಕ್ ಹೋಗ್ಬೇಕು. ಆದ್ರೆ ಇಲ್ಲೇನು ಹೆಣ್ಣೆ ಗಂಡಿಗೆ ನೋಡಕ್ ಹೋಗ್ತದ, ಅಷ್ಟೊಂದು ಅರ್ಜೆಂಟ್ ನಿನ್ನ ಮಗಳಿಗೆ ಮದುವೆ?
ಏ ಏ ಮಂಗ್ಯಾನ ಮುಖದವನ, ನಾ ಹೇಳ ಸ್ವಲ್ಪ ಚಂದ ಕೇಳಲೆ. ನನ್ನ ಮಗಳು ನಿನ್ನ ನೋಡಾಕ್ ಹೋಗಿದ್ ನಿಜ, ನಿನ್ನ ಮೊಸಡಿಗೆ ಮದುವೆ ಮಾಡ್ಕೊಳಕ್ ಆಗಲ್ಲ ಮಗನ. ನಮ್ಮ ಮನೆ ಕರೆಂಟ್ ರಿಪೇರಿ ಮಾಡಾಕ
ಓ ಹಿಂಗ ಹೇಳ್ರಿ ಮಾವ, ನಾನ್ ಬೇರೆನೆ ತಿಳ್ಕೊಂಡ ನೋಡ್ರಿ. ನಾ ಈಗ ನೋಡ್ರಿ, ನಾನು ನಿಮ್ಮ ಮನೆ ಕಡೆ ಹೊಂಟಿದೆ. ಇಲ್ಲಿ ನೋಡ್ರಿ, ಎಲ್ಲ ಸಾಮಾನ್ ತಗೊಂಡ ಹೊಂಟಿದೆ.
ನಮಸ್ಕಾರ, ವಾಲೇಕಮ್ ಸಲಾಂ. ನಿಮ್ ಗರ್ಕ ಪಾನಿ ಬಂದ ಹೋಗ ಸಚ್ಚ ಸುಳ್ಳ?
ಬಂತ್ ನೋಡ್ರಿ ಅವನ ಅವನ ಕನ್ನಡ ಭಾಷೆ ಅಂದ್ರೆ ಬಾಯ ಸಿಗ್ಬಿದ್ದು ಒದಾರ್ಗತ್ತವ್ರಪ್ಪ. ಕನ್ನಡ ಓ ಕನ್ನಡ ಅಂತ ಹೇಳು,
ನೀವು ಮಾತಾಡೋದು ಅಮ್ಕೋ ಎಲ್ಲ ಮಾಲೂಮ್ ಆಗ್ಯದ. ನಾನು ಅಭಿ ಅಭಿ ಕನ್ನಡಿ ಕಲಿತಾವ್.
ಕನ್ನಡ ಓ ಕನ್ನಡ ಅಂತ ಹೇಳು. ನಿನ್ನ ಭಾಷಾ ಕೇಳಿದ್ರ ನಗಬೇಕು ಅಳಬೇಕು ಒಂದು ತಿಳಿತಾನಿಲ್ಲ. ಕವಿಯ ಬಸ್ ಸ್ಟ್ಯಾಂಡ್ಗೆ ಬಸ್ಸಿಂದು ಸ್ಟ್ಯಾಂಡ್ ಅಂತಿ, ಶಾಲೆಗೆ ಇಸ್ಕೂಲ್ ಅಂತಿ, ಇಷ್ಟೋಗೆ ಇಷ್ಟು ಅಂತಿ. ಏನು ಕಬೀರ್ಯ, ಎಲ್ಲದಕ್ಕೂ ಇಷ್ಟು ಇಷ್ಟು ಇಷ್ಟನೇ ಅಂತಿರಲ್ಲ.
ಬಾವಿ ಮಾವ, ನೀವ್ ಹೇಳೋದು ಖರೆ ಅದ ನೋಡ್ರಿ. ಈ ಮಗ ಕರ್ನಾಟಕದೊಳಗೆ ಇದ್ದು ಕನ್ನಡನೇ ಬರಂಗಿಲ್ಲ ಅಂದ್ರೆ ಹೆಂಗ ನೀವು ಹೋಗಾರ್ಗ?
ಯಾಕಲೇ ಮಗನ ಮಾತಿಗೊಮ್ಮೆ ಮಾವ ಮಾವ ಅಂತ ಕರಿತಿ? ಹಾ, ನಾನು ನಿಮ್ಮ ಮಾವ ಅಲ್ಲ, ಕರಿಬೇಡಲೇ ಮಗನಂಗ.
ಮತ್ತೇನಿದ್ರಿ
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ. ಮಾಡಲ್ ಹಿಂಗ ಗೆಳೆಯ ನಿನಗ ಮೋಸ, ಮಾಡಲ್ ಹಿಂಗ ಗೆಳೆಯ ನಿನಗ ಮೋಸ. ಯಪ್ಪ, ಇವ್ರಿಬ್ರ ಜೊತೆ ಯಾಕೆ ನಿಂತೀವೋ?
ಹಾ ಹೇಳವ್ವ.
ನಿಮ್ಮ ನಿನ್ನ ಪುಂಗಿನ ಬಂದ ಮಾಡ್ತಾರ ಅವ್ರು.
ಯವ್ವ ಏನ್ ಮಾಡೋದು ಬಾಯಿಗ?
ಯಪ್ಪ, ಅಂದಂಗ ಇವ್ರಿಬ್ರು ನಾ ಮಾಡ್ತೀನಿ ನಾ ಮಾಡ್ತೀನಿ ಅಂತ ಇಬ್ರು ಹೆಂಗ್ ಮಾಡ್ತಾರಂತ ನೋಡೇ ಇಲ್ಲ.
ಹಾ ಏನಿನ್ನ
ಒಂದ್ ಕೆಲಸ ಮೇಡಮ್, ನೀ ಮನೆ ನಡಿ, ಇಬ್ರಿಗೆ ಕರ್ಕೊಂಡು ಬರ್ತೀನಿ.
ಹ್ಮ್
ಅಂದಂಗ ಯಪ್ಪ, ಮೊದಲು ಯಾರ ಕಡೆಯಿಂದ ಮಾಡ್ಸಗ?
ಯವ್ವ ಬ್ಯಾಡ ಮಗಳ ಬ್ಯಾಡ, ಇವ್ರ ಇಬ್ಬರದಾಗ ಯಾರು ಮಾಡಿದ್ರು ಫರಕೇ ಬೀಳ್ತದ ನೋಡ್ಯವ್ವ.
ಬಾವಿ ಮಾವ, ಈಗ ನಮಗ ಲೋಡ್ ಸೆಟ್ಟಿಂಗ್ ಟೈಮ್ ಆಯ್ತು, ನಾನು ಬರ್ತೇನ್ರಿ.
ಹಾ ಹೇಳಪ್ಪ. ಹಾ ಹಾ
ಈಗ ನೀವ್ ಯಾರು ಏನೋ ಕತ್ತಲ ಕೈ ಆಡ್ಸಕ್ ಹೋಗ್ಬೇಡ ನೋಡ್ರಿ.
ಹಾ ಹಾ ಆಯ್ತು ಕತ್ಲ.
ಒಂದ್ ಗಂಟೆ ನಿನ್ರಿ, ಆಮೇಲೆ ನಾನೇ ಹಾಕ್ತೀನಿ. ಬರ್ಲಾ?
ಹಾ ಬಾಪ, ನಾನು ಕತ್ಲ ಕೈ ಆಡ್ತ.
ಬರ್.
ನಮ್ಮ ಟಾಕಿ ಒಳಗ ನೀರ್ ठहरತಾನೆ. अब तो पूरा भर गया, ಕರೆಂಟ್ नहीं तो ನಮ್ದು ಕೆಲಸ ಬಂದ್. अब तो ನಾನು ಪೂರಾ ಖಾಲಿ.
ಯಪ್ಪ ಅವ ಖಾಲಿ ಅದಾನಂತ.
ಪೂರಾ ಖಾಲಿ. ಯವ್ವ ಮಗಳ, ಈ ಮಗ ಪೂರಾ ಖಾಲಿ ಅದನಂತ ಇವನ್ ಕೈಲಿ ಮಾಡಿಸ್ಕೋತೇನ?
ಯಪ್ಪ ಏನ
ನಿನ್ ನಾವು ನಳ ರೀತಿಯಾರಿ. ಓ
ಏ ನಡಿಯ
ಏ ನಿನ್ ಅವನ ಎಟ್ಟು ಒತ್ತಡಿ ನಿಂದು.
ಹೇಳ ನಿಮ್ಮ ಅಪ್ಪನ. ಯಾಕ
ನನಗ ಬೇರೆ ಕೆಲಸ ಅದ, ನಾ ಹೋಗಿ ಬರ್ಲಿ.
ಹ್ಮ್ ಹೋಗು.
ಈ ಮಗನಂತೂ ಹುಷಾರ್ನಾಗಿರು.
ಅಲ್ಲ ಸೀದಾ ಮನೆಗೆ ಹೋಗು, ಮತ್ತ ಕಲ್ಲಮ್ಮನ ಹತ್ರ ಹೋಗಿ
ಈ ಮಗ ಊರಿಗೆ ಮಿಕ್ಕದವನ.
ಅದಿರ್ಲಿ ಸಂಘ ಯಾಕೆ ಕರ್ಲಿತ್ತು ನಂಗ?
ಯವ್ ಅದು ಪೈಲ ನನ್ನ ಹಳಿ ಹಳಿ. ಹಾ, ನೀ ಇವನ್ ಸಂಗಟ ಮಾಡು, ಬ್ಯಾಡ ಅನ್ನಲ್ಲ.
ಏನ
ಹಿಂಗ ಬರಂಗ ಮಾಡ್ರಿ ನೋಡು.
ಅಲ್ಲ
ಈ ದಿನ ನಮ್ಮ ಊರಾಗ ಆಕೆ ಹಸ್ರ ಇದ್ದಳು, ಏನಾರ ಮಾಡಿ ನಾರ್ಮಲ್ ಮಾಡ್ಕೋತಿಳು. ಈಗ ಆಕಿನ್ ಜಾಗಿ ಹಲಿ ಮಾಡ ಕರ್ರನ ಕೊಯ್ದ ಕೊಡ್ತಾಳ. ಹಾ, ನೀನ್ ನಾವನ್ನ ಬರ್ಲಿ ತಂಗಿ, ಬರ್ರಿ ಅವ.
ಹೋಗ್ ಬರಪ್ಪ ಹೋಗ ನೀವು ಮುದಾಡೆ ಹೋಗ
ಅವನ ಸಂಗಟ ಚಂದ ಇರು ಜರ.
ಹೋಗ. ಹೆಸರು ನೋಡ್ರಿ ಮಗನ ಎಷ್ಟು ಚಂದ ಐತಿ, ಕಬೀರ್ ದಾಸೆ. ಅಲ್ಲ ಈ ಹೆಸರಿನ ಅರ್ಥರ ಏನ?
ನೋಡ್ರಿ, ನಾವು ಇಷ್ಟು ಉದ್ದಕ್ಕೆ ಬೆಳೆದ್ರ ನನ್ನ ಹೆಸರನ್ನ ಅರ್ಥ ಗೊತ್ತಿಲ್ಲ.
ಇಷ್ಟು ಉದ್ದ ಬೆಳೆದೈತಿ ನೀವು ಹೆಸರ.
ಹಾ, ನಮ್ ಇಷ್ಟು ಉದ್ದಕ್ಕೆ ಬೆಳೆದವು.
ಕಟ್ ಮಾಡು ಮರ ಆಟ.
ನಮ್ ನಮ್ಮ ಹತ್ರ ಕಾಮ್ ನೋಡಿ ನಾ ಮಾಡ್ತಾರ. ನಾನು ಕಭಿ ಕಭಿ ಬೀರ್ ಪಿತಾವು, ಅದಕ್ಕಾಗಿ ಬಹುತ್ ಪ್ಯಾರ್ ಸೆ ಬೋಲ್ತಾ ಹೈ ಕಬೀರ್ ದಾಸ್.
ಅಲ್ಲ ನಿಮ್ಮ ದೇವದಾಸ ಅಯ್
ಅಂದಂಗ ನಿಮಗೊಂದು ಮಾತು ಕೇಳದೇನೆ.
ತಂಪು ಗಾಳಿ ಬಿಟ್ಟ ತಿಕ್ಕಾಡಬೇಡ. ಅದು ಏನ್ ಕೇಳ್ಬೇಕಂತ ಮಾಡಿ ಕೇಳ.
ನಾನು ನಾನು ನಿಮ್ಗೆ ನಿಮ್ಗೆ ಬಹುತ್ ಬಹುತ್ ಲವ್ ಕರ್ತಾ ಹೈ.
ನೀನ ಯಾಕೋ ಥಂಡೆ ಹ್ಮ್
ನೀನು ಹಮಾರೆ ಕೋ ಪ್ಯಾರ್ ಕರೋ ನಾ.
ಇವನು ಎಬ್ಸ್ಕೊಂಡ ಬಂದನ ಮಗ. ನಾ ಬಗೋಣಿಗೆ ಒಂದ್ ಚಮಚ ಆಡ್ಸಕ್ ಬಂದ್ಬಿಟ್ಟಿ ಅವ. ನೋಡ ನೀ ಹೇಳೋದು ಬರೋಬ್ಬರ ಐತಿ. ತಿಳಿ ನಮ್ಮ ಅರಿಗೆ ಹೇಳ್ತಾರ ಮೂರ್ ಮೂರ್ ನಾಲ್ಕು ನಾಲ್ಕು ಮಕ್ಕಳನ್ನ ಹಡದಾರ. ನಮ್ಮ ಅಪ್ಪು ತಿಳಿಬಾರ್ದು ನಾನು ಲಗ್ನ ಮಾಡ್ಬೇಕಂತ ಕೈ ತೆಗೀನಿ ಎಲ್ಲಿ ಬೇಕಲ್ಲಿ ಹಿಡ್ಕೊಂಡು. ಅಲ್ಲ ಮಕ್ಕಳು ಮದುವೆ ಮಾಡೋಲ್ಲ ಅಂದ್ರ
ಇಷ್ಟು ಸಣ್ಣ ಬಾತ್ ಚಿಂತೆ ಯಾಕೆ ಮಾಡ್ತಿ? ಬೋಲೆ ತೋ ಇಷ್ಟು ಸಣ್ಣ ಬಾತ್ ಚಿಂತೆ ಯಾಕೆ ಮಾಡ್ತಿ?
ಹ್ಮ್
ಬ್ಯಾಲೆನ್ಸ್ ಬರೋಬ್ಬರ್ ಮಾಡ್ತೀನಿ. ಬೋಲೆ ತೋ ಎಕ್ದಮ್ ಐದು ಮಕ್ಕಳಿಗೆ ಪೈದಾ ಮಾಡೋಣ. ಆ ಕಾಮ್ ಹಮ್ಕೋ ಬಹಳ ಅಚ್ಚಾ ಆತಾ ಹೈ.
ಹಂಗ ಮಾಡ್ ಮಾಡ ಹಿಂಗಾಗ್ಯಾನ ಮಗ ಇವ. ಸತ್ಯ ಎಗದಮ್ ಬಾಚ್ ಮಕ್ಕಳು ಪೈದ ಮಾಡಕ್ ಹಂದಿಗಿರಿ ತಿಕ್ಕೊಂಡೆ. ಆಯ್ತು ಸರ್, ನೀ ಇಷ್ಟು ಉರುಪಿಲಾಗ ಅಂದ್ರ ನಾನು ಒಪ್ಕೋತೀನಿ, ಆದ್ರ ಸ್ವಲ್ಪ ದಿನ ತಡ್ಕೋಬೇಕು ನೋಡ. ಆಮೇಲೆ ಹೆಂಗೈತಿ ಹಂಗ ಕೇಳ್ತೀನಿ ಬಿಡು ಕೈ ಅಂದಿನ ಅವಾಗೆ.
ಇನ್ಯಾಕ್ ಮಾಡ್ತಿ ಚಿಂತಿ? ಮಾಡೋಣ ಇಬ್ರು ದುದನಿ ಸಂತಿ, ಆಗೋಣ ಹಂಗ ಜಂಟಿ, ಹೊಡೆಯೋಣ ಬಾಳಿನ ಕಂಟಿ. ನೀ ಆಗಂಗಿಲ್ಲ ಒಂಟಿ, ಈಗ ಯಾರ್ದು ಇಲ್ಲ ನಮಗ ತಂಟಿ, ಕುಣಿಯೋಣ ಈಗ ಗ್ಯಾರಂಟಿ.
ನಿನ್ನ ಮನ ಮೆಚ್ಚುವಂಗ ಮೈಯಾಗ ಜಲ್ಲು ಜಲ್ಲು ಎದೆಯಾಗ, ಮೈಯಾಗ ಜಲ್ಲು ಜಲ್ಲು ಎದೆಯಾಗ, ಮುಲ್ಲೇನಿ ಹುಡುಗಿ ಕಾಡ್ದಾದ ಬೆಳಗ್ಗೆ ಸಿಕ್ಕಾಕ ನಿನ್ನವತಿ ಮೈಕೊಂಡಿ ನಿಂತ ನಿನ್ನ ಜವಾನಿ ಎಷ್ಟಂತ ಮುಚ್ಚಿಡತಿ ಮೈಯಾದ ನೋವ ಮನದಲ್ಲಿ ನೋವು ರಾತ್ರಿ ನೀ ಗಳಿತಿ.
ಮೈಯಾಗ ಜಲ್ ಜಲ್ ಎದಿಯಾಗ, ಮೈಯಾಗ ಜಲ್ ಜಲ್ ಎದಿಯಾಗ, ಜಲ್ ಜಲ್ ಎದಿಯಾಗ, ಜಲ್ ಜಲ್ ಎದಿಯಾಗ.